ರಾಯರ ಪವಾಡದ ಸ್ಟೋರಿ ಇದು. ಬೆಂಗಳೂರಿನ ಯಲಹಂಕ ಮೂಲದ ಶ್ರೀಕಾಂತ್ ದಂಪತಿ, ಶ್ರೀಕಾಂತ್ ಮತ್ತು ಅರುಣಾ ದಂಪತಿಗೆ ಇಬ್ರು ಮಕ್ಕಳು. ಇಬ್ರು ಮಕ್ಕಳು ಕೂಡ ಹುಟ್ಟಿನಿಂದಲೇ ವಿಶೇಷ ಚೇತನರು. ಮಗ ಸಾಗರ್, ಮಗಳು ತೇಜಸ್ವಿನಿ. ಇಬ್ರಿಗೂ ಕೂಡ ನಡೆಯೋದಕ್ಕೂ ಆಗ್ತಾ ಇರ್ಲಿಲ್ಲ. ಮಕ್ಕಳಿಗಾಗಿನೇ ವಿಕಲಚೇತನರ ಶಾಲೆಯನ್ನ ತೆರೆದಿತ್ತು ಈ ಕುಟುಂಬ. ಇದು ರಾಯರ ಪವಾಡ ಅಂತ ಶ್ರೀಕಾಂತ್ ಕುಟುಂಬ ಹೇಳ್ತಾ ಇದೆ. ಯಾಕಂದ್ರೆ ನಡೆಯೋದಕ್ಕೆ ಆಗ್ತಾ ಇರ್ಲಿಲ್ಲ ಮಗಳಿಗೆ, ಅಂತವಳು ಈಗ ಎದ್ದು ನಡೆಯೋದಕ್ಕೆ ಶುರು ಮಾಡಿದಾಳೆ. ಇದು ಎಂತವರಿಗೂ ಕೂಡ ಖುಷಿ ಕೊಡೋ ವಿಚಾರ. ಅದು ಸಹ ರಾಯರ ಮಠದಲ್ಲಿ. ಮಂತ್ರಾಲಯಕ್ಕೆ ಹೋಗ ಬಂದ ನಂತರ ಮತ್ತೊಮ್ಮೆ ಚಿತ್ರದುರ್ಗದ ರಾಯರ ಮಠಕ್ಕೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಈ ಪವಾಡ ನಡೆದಿದ್ದು. ಇವೆಲ್ಲವೂ ಸಹ ರಾಯರ ಪವಾಡ ಅಂತ ಹೇಳ್ತಾ ಇದೆ ಈ ಕುಟುಂಬ.
ಎಸ್, ಮಂತ್ರಾಲಯಕ್ಕೆ ನಾವು ದೀಪಾವಳಿ ಸಂದರ್ಭದಲ್ಲಿ ಕುಟುಂಬ ಹೋಗಿರುತ್ತೆ. ಆಗ ಅಲ್ಲಿ ಮಂತ್ರಾಲಯದಲ್ಲಿ ಗುರುಗಳು ಆಶೀರ್ವಚನ ಕೊಟ್ಟಿರ್ತಾರೆ, ಆಶೀರ್ವಾದ ಮಾಡಿರ್ತಾರೆ. ನಲವತ್ತೈದು ದಿನದೊಳಗೆ ಶುಭ ಸುದ್ದಿ ಸಿಗುತ್ತೆ ಎನ್ನುವಂಥ ಮಾತನ್ನ ಹೇಳಿರ್ತಾರೆ. ಅದನ್ನೇ ನೆಚ್ಚಿಕೊಂಡು ಬಂದಂತಹ ಈ ಕುಟುಂಬ ಶುಭ ಸುದ್ದಿಯ ನಿರೀಕ್ಷೆಯಲ್ಲಿತ್ತು ನಿಜ. ಆದ್ರೆ ಆ ಸುದ್ದಿ ಈ ರೀತಿಯಲ್ಲಿ ಹೋದ ಕಾಲಿನ ಜೀವ ಮತ್ತೆ ವಾಪಸ್ ಬರುತ್ತೆ ಅಂತ ಬಹುಶಃ ಈ ಕುಟುಂಬ ಊಹಿಸಿರ್ಲಿಲ್ಲ ಅಂತ ಅನ್ಸುತ್ತೆ. ಆದ್ರೆ ಅಂತಹದೊಂದು ಮಿರಾಕಲ್, ಅಂತಹದೊಂದು ಪವಾಡ ನಡೆದಿದೆ ಈ ಕುಟುಂಬದಲ್ಲಿ. ಇದೆಲ್ಲ ರಾಯರ ಮಹಿಮೆ ಅಂತಿದ್ದಾರೆ. ನಲವತ್ತೈದು ದಿನದೊಳಗೆ ನಿಮಗೆ ಶುಭ ಸುದ್ದಿ ಸಿಗುತ್ತೆ ಅಂತ ರಾಯರ ಮಠದಲ್ಲೇನು ಅಂದು ಆಶೀರ್ವಾದವನ್ನ ಪಡೆದು ಬಂದಿತ್ತು ಈ ಕುಟುಂಬ. ನಂತರ ಶಿವಮೊಗ್ಗದಲ್ಲಿ ಆಯುರ್ವೇದ ಚಿಕಿತ್ಸೆ ಪಡಿತಾರೆ. ಚಿಕಿತ್ಸೆ ಪಡೆದು ಅಲ್ಲಿಂದ ಬೆಂಗಳೂರಿಗೆ ವಾಪಸ್ಸಾಗೋ ಸಂದರ್ಭದಲ್ಲಿ ಮಾರ್ಗ ಮಧ್ಯೆ ಕೋಟೆನಾಡು ಚಿತ್ರದುರ್ಗದ ರಾಯರ ಮಠಕ್ಕೆ ತೆರಳಿದಾಗ ಅಲ್ಲಾದಂಥದ್ದಿದೆಯಲ್ಲ, ಸ್ಕ್ರೀನ್ನ ಎಡಭಾಗದಲ್ಲಿ ನಾವು ನೋಡ್ತಾ ಇದ್ದೀವಿ, ತೇಜಸ್ವಿನಿ ಕಾಲುಗಳಿಗೆ ಮತ್ತೆ ತೇಜಸ್ಸು, ಮತ್ತೆ ಮರುಜೀವ ಸಿಕ್ಕಂತಹ ದೃಶ್ಯ ಇದು. ತಿಂಗಳಾನುಗಟ್ಲೆ ವೀಲ್ ಚೇರ್ನಲ್ಲಿ ಇದ್ದಂತಹ ಈ ಯುವತಿ ಏಕಾಏಕಿ ರಾಯರ ಮಠದಲ್ಲಿ ಪ್ರದಕ್ಷಿಣೆ ಹಾಕ್ತಾಳೆ. ಸ್ವಾಧೀನ ಕಳೆದುಕೊಂಡಿದ್ದಂತಹ ಆ ಕಾಲುಗಳು ಈ ರೀತಿ ಮರುಜೀವ ಸಿಗುತ್ತೆ. ಎಸ್, ರಾಯರ ಮಠದಲ್ಲಿ ಓಡಾಡ್ತಾ ಇರುವಂತಹ ತೇಜಸ್ವಿನಿಯನ್ನ ನೋಡ್ತಾ ಇದ್ದೀವಿ. ಜೊತೆಗೆ ಆ ಯುವತಿ ಮನೆಯಲ್ಲಿ ನಡೆದಾಡ್ತಾ ಇರುವಂತಹ ಆ ದೃಶ್ಯ ನೋಡ್ತಾ ಇದ್ದೀವಿ. ನಡೆದಾಡುವ ಶಕ್ತಿಯನ್ನ ಆ ಯುವತಿ ಪಡೆದದ್ದಿದೆಯಲ್ಲ, ಅದು ಆ ಕುಟುಂಬದ ಪಾಲಿಗೆ ಬಹಳ ದೊಡ್ಡ ಪವಾಡವಾಗಿದೆ. ನಿಜಕ್ಕೂ ಆ ಕುಟುಂಬಕ್ಕೆ ಅದು ದೊಡ್ಡದಾದಂತಹ ಒಂದು ವರವಾಗಿ ಪರಿಣಮಿಸಿದೆ ಅಂತ ಅನ್ಸುತ್ತೆ. ಯಾಕಂದ್ರೆ ಆ, ಆ ಕುಟುಂಬ ಕನಸು ಮನಸ್ಸಲ್ಲೂ ಊಹಿಸಿರ್ಲಿಕ್ಕೇನೋ ಈ ರೀತಿಯಲ್ಲಿ ನಮಗೆ ಶುಭ ಸುದ್ದಿ ಸಿಗಬಹುದು ಅಂತ.
ಎಸ್ ಎಸ್ ಹೆತ್ತ ಮಕ್ಕಳಿಗೆ ಈ ತರ ನಡೆಯೋದಕ್ಕಾಗೋದಿಲ್ಲ, ಅವ್ರ ಕೆಲಸ ಅವ್ರು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅನ್ನೋದು ಪೋಷಕರಿಗೆ ಎಷ್ಟು ಬೇಜಾರಾಗತ್ತೆ. ಅದು ಅಂದ್ರೆ ಎಲ್ಲಾ ಕಡೆ ಯಾರು ಏನೇ ಹೇಳಿದ್ರು ಟ್ರೀಟ್ಮೆಂಟ್ ಅನ್ನ ಕೊಡ್ಸಿರ್ತಾರೆ, ಮಕ್ಕಳನ್ನ ತುಂಬಾ ಚೆನ್ನಾಗೇ ನೋಡ್ಕೋತಾರೆ ನಿಜ. ಆದ್ರೆ ಅವ್ರಿಗೆ ಅನ್ಸುತ್ತೆ ಎಲ್ಲಾ ಮಕ್ಳ ತರ ತಮ್ಮ ಮಕ್ಕಳು ಕೂಡ ಓಡಾಡಬೇಕು, ಎಲ್ಲಾ ಮಕ್ಳ ತರ ತಮ್ಮ ಮಕ್ಕಳು ಇರಬೇಕು ಅನ್ನೋದೊಂದು ಆಸೆ ಇರುತ್ತೆ. ಆಸೆ ಈಡೇರಿಸ್ಕೊಳ್ಳೋದಕ್ಕೆ ಎಷ್ಟು ಟ್ರೀಟ್ಮೆಂಟ್ ಕೊಡಿಸ್ತಾರೆ, ಎಲ್ಲ ದೇವರನ್ನ ಬೇಡ್ಕೋತಾ ಇರ್ತಾರೆ. ಆದ್ರೆ ರಾಯರ ಆಶೀರ್ವಾದ, ರಾಯರ ಪವಾಡ, ಈಗ ನನ್ನ ಮಗಳು ಎದ್ದು ಓಡಾಡ್ತಾ ಇದ್ದಾಳೆ ಅನ್ನೋ ಖುಷಿಯಲ್ಲಿ ಪೋಷಕರಿದ್ದಾರೆ.
ನಿಜ, ಪೋಷಕರು ಮಾತನಾಡಿದ್ದಾರೆ. ಈ ಪವಾಡವನ್ನ ರಾಯರ ಪವಾಡ ಅಂತ ಕರಿತಾ ಇರುವಂತಹ ಶ್ರೀಕಾಂತ್ ಮತ್ತು ಅರುಣ ದಂಪತಿ ಇಬ್ಬರನ್ನು ಮಾತನಾಡಿಸಿದ್ದಾರೆ ನಮ್ಮ ಪ್ರತಿನಿಧಿ ರಕ್ಷಾ. ಏನ್ ಹೇಳಿದೆ ಈ ಶುಭ ಸುದ್ದಿ ಕೇಳಿ ಆ ಕುಟುಂಬ, ಕೇಳೋಣ ಬನ್ನಿ.
ಹುಟ್ಟಿನಿಂದಲೇ ಹೃದಯ ಸಂಬಂಧಿ ಕಾಯಿಲೆಯಿಂದ ನರಳುತ್ತಿದ್ದಂತಹ ಮಗು ತೇಜಸ್ವಿನಿ. ಆಕೆ ಎಂಟು ವರ್ಷದಿದ್ದಾಗ ಆಕೆಯ ಹೃದಯ ಹೃದಯದ ಸಮಸ್ಯೆ ಇದೆ ಅನ್ನೋದು ತಿಳಿದು ಬರುತ್ತೆ. ಇದೀಗ ಆಕೆಗೆ ಹತ್ತೊಂಬತ್ತು ವರ್ಷ. ಕಳೆದ ಆರು ತಿಂಗಳ ಹಿಂದೆ ಎರಡೂ ಕಾಲುಗಳು ಕೂಡ ಆನೆ ಕಾಲಿನ ರೀತಿಯಲ್ಲಿ ಊದ್ಕೊಳ್ಳುತ್ತೆ. ಒಂದು ಹೆಜ್ಜೆನೂ ಕೂಡ ಮುಂದಕ್ಕೆ ಇಡಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಇಡೀ ಜೀವಮಾನ ಪೂರ್ತಿ ವೀಲ್ ಚೇರ್ನಲ್ಲೇ ಕಳಿಬೇಕೇನೋ ಅನ್ನೋ ರೀತಿಯಲ್ಲಿ ಆಕೆ ವೀಲ್ ಚೇರ್ಗೆ ಮೊರೆ ಹೋಗ್ತಾಳೆ. ಅದಾದ ನಂತರ ಆಕೆಯ ಜೀವನದಲ್ಲಿ ಒಂದು ಪವಾಡನೆ ನಡೆದಿದೆ ಅಂತ ಇಡೀ ಕುಟುಂಬ ಹೇಳ್ತಾ ಇದೆ. ಆ ಪವಾಡ ನಡೆದಿರೋದು guru raghavendra swamy ಸಾನ್ನಿಧ್ಯದಲ್ಲಿ. ಹಾಗಿದ್ರೆ ಆ ಪವಾಡ ಹೇಗೆ ನಡೀತು, ಈಗ ಆಕೆ ಯಾವ ರೀತಿಯಾಗಿ ಹೆಜ್ಜೆಯನ್ನು ಇಡ್ತಾ ಇದ್ದಾರೆ ಎಲ್ಲವನ್ನ ಕೇಳಿ ತಿಳ್ಕೊಳ್ಳೋಣ. ತೇಜಸ್ವಿನಿ ಅವರ ಇಡೀ ಕುಟುಂಬ ನಮ್ಮೊಟ್ಟಿಗಿದೆ. ಮೊದಲನೇದಾಗಿ ನಿಮಗೆ ತೇಜಸ್ವಿಯವರನ್ನ ತೇಜಸ್ವಿನಿಯವರನ್ನ ಪರಿಚಯ ಮಾಡಿಕೊಡ್ತೀನಿ. ನೀವು ನೋಡ್ಬೋದು, ಈಕೆಗೆ ಹತ್ತೊಂಬತ್ತು ವರ್ಷ, ಎಂಟು ವರ್ಷಗಳಿಂದ ಹೃದಯ ಸಂಬಂಧಿ ಕಾಯಿಲೆ ಇದೆ ಅಂತ ಗೊತ್ತಾಗುತ್ತೆ ಎಂಟು ವರ್ಷದವರಿದ್ದಾಗ. ತದನಂತರ ನೀವು ನೋಡ್ಬೋದು ಆಕೆಯ ಕಾಲುಗಳು ಯಾವ ರೀತಿಯಾಗಿದೆ ಅಂತೇಳಿ. ನೀವು ಪಕ್ಕದ ವಿಂಡೋದಲ್ಲಿ ನೋಡ್ತಾ ಇದ್ದೀರಾ ಆಕೆಯ ಕಾಲುಗಳು ಮೊದಲು ಯಾವ ರೀತಿಯಾಗಿದ್ವು ಅಂತೇಳಿ. ಸಂಪೂರ್ಣವಾಗಿ ಊತವನ್ನು ಕಂಡಿತ್ತು, ಒಂದು ಹೆಜ್ಜೆನೂ ಕೂಡ ಇಡಕ್ಕಾಗ್ತಿರ್ಲಿಲ್ಲ. ಆಕೆ ವೀಲ್ ಚೇರ್ನಲ್ಲೇ ಓಡಾಟವನ್ನು ನಡೆಸ್ತಾ ಇದ್ರು ಆರು ತಿಂಗಳಿಂದ. ಅದಾದ ನಂತರ ಅವರು guru raghavendra swamy ದೇವಸ್ಥಾನಕ್ಕೆ ಭೇಟಿಯನ್ನು ನೀಡ್ತಾರೆ. ಅಲ್ಲಿ ಯಾವ ರೀತಿಯಾದಂಥ ಪವಾಡ ಆಯಿತು ಅನ್ನೋದನ್ನ ಅವರ ತಂದೆ ಶ್ರೀಕಾಂತ್ ಅವ್ರನ್ನ ಕೇಳಿ ತಿಳ್ಕೊಳ್ಳೋಣ. ನಮ್ಮೊಟ್ಟಿಗಿದ್ದಾರೆ. ಸರ್, ಯಾವತ್ತು ನೀವು raghavendra swamy ಒಂದು ಸಾನ್ನಿಧ್ಯಕ್ಕೆ ಹೋಗಿದ್ರಿ? ಮೊದಲಿಂದಲೂ ಕೂಡ ನೀವು raghavendra swamy ಒಂದು ಭಕ್ತರಿದ್ದೀರಾ. ಸೊ ಯಾವ ರೀತಿಯಾದಂಥ ಪವಾಡ ನಡೀತು?
ಮೇಡಮ್, ಹುಟ್ಟಿನಿಂದ ನಾವು ರಾಯರ ಭಕ್ತರೇ ಮೇಡಮ್. ಯಾಕೆ ನಮ್ಮ ನಾವು ಮಾಧ್ವ ಬ್ರಾಹ್ಮಣ್. ನಾನು ಇಷ್ಟಪಟ್ಟು ಮದುವೆ ಆಗಿದ್ದು ನಮ್ಮ ಶ್ರೀಮತಿಯವ್ರನ್ನ. ಹಾಗಾಗಿ ಸಂಬಂಧಿಕರಲ್ಲಿ ದೂರ ಆದರು. ಸೊ ನಾವು ಮಗು ಹುಟ್ಟಿದಲ್ಲ ಅಂತ ಸಂತೋಷವಾಗಿದ್ವಿ. ಆ ಮಗು ಕೈಕಾಲು ಸ್ವಾಧೀನ ಕಳ್ಕೊಳ್ತು. ಮತ್ತು ಎರಡನೇ ಮಗು ಅದು ಚೆನ್ನಾಗಿರುತ್ತೆ ಅಂತ ತುಂಬ ಆಸೆಪಟ್ಟು ಎಂಟು ವರ್ಷದವರೆಗೂ ನಮಗೇನೂ ಗೊತ್ತಾಗಿರಲಿಲ್ಲ. ಎಂಟು ವರ್ಷದ ನಂತರ ಗೊತ್ತಾಯಿತು ಕ್ರಿಟಿಕಲಾಗಿ ಹಾರ್ಟ್ ಪ್ರಾಬ್ಲಮ್ ಇದೆ ಅಂತೇಳಿ. ಅವಳಿಗೆ ರಕ್ತಗಳೆಲ್ಲ ಒತ್ತಡವಾಗಿ ಆ ಒಂದು ರಕ್ತ ಒಂದು ಕಾಲಿಗೆ ಬಂದು ಸೇರಿಕೊಂಡು ಕೊನೆ ಕಾಲು ಊತ ಬಂದು ನಡೀಕಾಗ್ದಂಗೆ ಆದ್ಲು. ಆಗ ನಾವು ರಾಯರಲ್ಲಿ ಮೊರೆ ಹೋದ್ವಿ. ದೀಪಾವಳಿ ಹಬ್ಬದ ದಿವಸ ಮನೇಲೂ ಆಚರಣೆ ಮಾಡಲಿಲ್ಲ. ಒಂದು ವೀಲ್ ಚೇರ್ ಮಗು ಕರ್ಕೊಂಬರ್ತಾಯಿದ್ರು ಪ್ರತಿ ಸಲ ಮಂತ್ರಾಲಯಕ್ಕೆ. ಈಗ ಎರಡು ವೀಲ್ ಚೇರ್ ಬರೋ ಹಾಗೆ ಹೋಗಿದ್ದಾರೆ ರಾಯರೇ, ಯಾಕೆ ಈ ಥರ ಆಯಿತು ಅಂತ ಕೇಳ್ಕೊಂಡಾಗ ಬರೋ ಮನೆಗೆ ಮೂರು ದಿನ ಸೇವೆ ಮಾಡಿ ವಾಪಸ್ ಮನೆಗೆ ಬರೋಂಥ ಸಂದರ್ಭದಲ್ಲಿ ಪರಿಮಳಗ್ರಂಥ ಬೇಕು ಅಂತ ಕೇಳ್ಕೊಂಡೆ. ಆ ಪರಿಮಳಗ್ರಂಥ ಕೊಟ್ಟಂಥ ಆಚಾರ್ಯರು ನಲವತ್ತು ದಿನದಲ್ಲಿ ನಿಮ್ಮ ಸಮಸ್ಯೆ ಪರಿಹಾರ ಸಿಗತ್ತೆ, ನೀವು ಹೋಗಿ ಅಂತೇಳಿ ನಮ್ಮ ಒಂದು ನಮ್ಮ ಧೈರ್ಯ ತುಂಬಿ ಕಳಿಸ್ಕೊಟ್ರು.
ಓಕೆ, ಅದಾದ ನಂತರ ನೀವು ಟ್ರೀಟ್ಮೆಂಟ್ ಕೂಡ ಕೊಡಿಸ್ತಾ ಇದ್ರಿ. ಸೊ ಯಾವತ್ತು ನೀವು ಇಲ್ಲಿ ಚಿತ್ರದುರ್ಗದಲ್ಲಿರುವಂಥ ಮಠಕ್ಕೆ ಹೋದ್ರಿ? ಸೊ ಯಾವ ಸಾನ್ನಿಧ್ಯಕ್ಕೆ ನೀವು ಹೋದ್ರಿ? ಅಲ್ಲಿ ನಿಮಗೆ ಆದಂಥ ಪವಾಡ ಏನು?
ಮೇಡಮ್, ಹುಟ್ಟಿಂದ ಇಲ್ಲಿವರೆಗೂ ಅವ್ರು ಟ್ರೀಟ್ಮೆಂಟ್ ಇಲ್ಲ, ಟ್ರೀಟ್ಮೆಂಟ್ ಕ್ಯಾನ್ಸಲ್ ಆಗಿತ್ತು.
ಯಾವುದೇ ಟ್ರೀಟ್ಮೆಂಟ್ ಇರಲಿಲ್ಲ, ಮಾತ್ರೆ ಇರಲಿಲ್ಲ. ಕೊನೆಗೆ ಒಬ್ಬರು ಶ್ರೀ ಸೂರ್ಯನಾರಾಯಣ ಸ್ವಾಮೀಜಿ ಗುರೂಜಿಯವರು ಕರೆ ಮುಖಾಂತರ ಪರಿಚಯ ಆಗಿ, ನಾವು ಡಾಕ್ಟ್ರನ್ನು ನಿಭಾಯಿಸೋಕ್ಕಾಗದಿರೋಂಥದ್ದನ್ನ ನಾವು ನಿಭಾಯಿಸ್ತೀವಿ ಅಂತ ಹೇಳಿ ನಮ್ಮ ಕೈಲಾಗೋ ಶಕ್ತಿಯನ್ನು ಮಾಡ್ತೀವಿ, ಮಿಕ್ಕಿದ್ದು ಶಿವನ ದಯೆ ಅಂತ ಹೇಳಿಬಿಟ್ರು ಅವರು. ಇಪ್ಪತ್ತಾರನೇ ತಾರೀಕು ಶಿವಮೊಗ್ಗಕ್ಕೆ ಹೋದ್ವಿ, ಇಪ್ಪತ್ತೇಳನೇ ತಾರೀಕು ನಮ್ಮ chitradurga ರಾಯರ ಮಠಕ್ಕೆ ಹೋದ್ವಿ. ಅದು ಹೇಗೆ ಅಂತಂದರೆ ಆಕಸ್ಮಿಕವಾಗಿ ರಾಯರ ಮಠಕ್ಕೆ ಹೋಗಿದ್ವಿ ಮೇಡಮ್, ನಾವು ಹೋಗಲೇಬೇಕಂತ ಹೋಗಿಲ್ಲ. ಬರೋ ದಾರಿ ದುರ್ಗ, ನನ್ನ ಐವತ್ತು ವರ್ಷದ ಕನಸದು ದಿರ್ಗ chitradurga ನೋಡಬೇಕು ಅಂತೇಳಿ ಆ ಒಂದು ಕನಸು ಅವತ್ತೇ ನನಸಾಯಿತು. ಮತ್ತು ಈ ಮಗುನ ಕರ್ಕೊಂಡೋಗಿ ನೀರು ತುಂಬ ವೆಂಕಣ್ಣನಿಗೆ ಮೋಕ್ಷ ಕೊಟ್ಟ ಸ್ಥಳ ಒಂದಿದೆ ನೋಡಮ್ಮ ಅಂತೇಳಿ ನಮ್ಮ ಮನೆಯವ್ರಿಗೆ ಅವರಿಗೆಲ್ಲ ತೋರಿಸಿ ಅಲ್ಲೆಲ್ಲರೂ ಕೇಳ್ಕೊಂಡು ಆ ಜಾಗ ತೋರಿಸ್ಕೊಟ್ರು. ಆ ಜಾಗವನ್ನು ನೋಡಿ ನಮಗೆ ತುಂಬ ಖುಷಿಯಾಯಿತು. ಅಲ್ಲಿ ಬೃಂದಾವನ ಮುಟ್ಬಿಟ್ಟು ರಾಯರೇ ಅಂತ ಅಂದೆ. ಆ ರಾಯರೇ ಅಂತಂದಾಗ ನಮ್ಮ ಮೊಬೈಲಲ್ಲಿ ಒಂದು ಶಬ್ದ ಬಂತು. ಅಲ್ಲೂ ನನಗೆ ಒಂದು ರಾಯರು ನುಡ್ದಂಗೆ ಆಯ್ತದು, ಅದು ನನ್ನ ಒಂದು ನಂಬಿಕೆ. ಆ ನುಡ್ದಂಗೆ ಆಯಿತು. ಮತ್ತು ರಾಯರ ಮಠಕ್ಕೆ ಹೋಗ್ಬೇಕಾದ್ರೆ ವೀಲ್ ಚೇರ್ ಒಳಗೋಗೋಕ್ಕಾಗಲಿಲ್ಲ. ಮಗುನ ನಡೆಸಿ ಮತ್ತು ಮಕ್ಕಳನ್ನೆಲ್ಲ ಒಳಗೆ ಕೂರಿಸ್ಬಿಟ್ಟು ನಂತರ ವೀಲ್ ಚೇರ್ನ ಒಳಗೆ ತೊಗೊಂಡೋದ್ವಿ. ಆವಾಗ ವೀಲ್ ಚೇರಲ್ಲಿ ಬಂದಂಥ ಮಗು ತಾಯಿ ಇದ್ಕೊಂಡು, ಅಮ್ಮ ಒಂದು ಪ್ರದಕ್ಷಿಣೆ ಹಾಕು ಅಂತ ಅಂತಾಳೆ. ನೋಡೋಣ ರಾಯ ಶಕ್ತಿ ಕೊಡ್ಬೋದು ಅಂತ. ಅವಳು ನಿಧಾನಕ್ಕೆ ಆಯ್ತಮ್ಮ ಅಂತ ಎದ್ದು ನಿಧಾನಕ್ಕೆ ಸ್ವಲ್ಪ ವಾಸಿ ಇದ್ದಿಂದ ನಡೀತಾ ಇದ್ಲು. ಹಾಗಾಗಿ ಅವಳು ಹೆಜ್ಜೆ ಇಟ್ಲು, ನಾಲ್ಕು ಹೆಜ್ಜೆ ಇಟ್ಟರು ವಾಮಿಟ್ ಆಗೋದು ಅಂತ ಲೂಸ್ ಮೋಷನ್ ಅಲ್ಲೇ ಬಿದ್ದೋಗ್ಬಿಡು, ಇಲ್ಲ ಅಲ್ಲೇ ಕೂತ್ಕೊಂಡ್ಬಿಡು, ನನ್ನ ಕೈಲಿ ಆಗಲ್ಲ ಅಂತ ಹೇಳ್ಬಿಟ್ಟು. ಅಂಥ ಮಗು ಒಂದು ಮಾತು ಹೇಳ್ದಂಗೆ ಮೂರು ಪ್ರದಕ್ಷಿಣೆ ಆಗ್ತಲ್ಲ, ಇದನ್ನು ಆಶ್ಚರ್ಯ ಪಡಬೇಕಾ ಅಥವಾ ಇದನ್ನು ಪವಾಡ ಅನ್ಕೊಬೇಕಾ? ರಾಯರೇ ನಿಮ್ಮ ಸನ್ನಿಧಿಯಲ್ಲಿ ಇದು ನಡೆದಿದೆ ಅಂತೇಳಿ ತುಂಬ ಖುಷಿಯಾಯಿತು.
ಸೊ ಇದು ಶ್ರೀಕಾಂತ್ ಅವ್ರು ಹೇಳ್ತಿರುವಂತಹ ಅವರು ಎಕ್ಸ್ಪೀರಿಯನ್ಸ್ ಮಾಡಿದಂತಹ ಕ್ಷಣಗಳು, ಪವಾಡದ ಒಂದು ಆ ಕ್ಷಣಗಳನ್ನ ಅವರು ವಿವರಿಸಿದ್ರು. ಹಾಗಿದ್ರೆ ಬನ್ನಿ ತೇಜಸ್ವಿನಿ ಅವ್ರನ್ನ ಕೂಡ ಮಾತಾಡ್ಸೋಣ, ಏನು ಹೇಳ್ತಾರೆ ಅಂತ ಕೇಳೋಣ. ಸೇ ತೇಜಸ್ವಿನಿ, ನಿಮಗೆ ಯಾವ ರೀತಿಯಾದಂತಹ ಅನುಭವ ಆಯಿತು ಅಲ್ಲಿಗೆ ಹೋದಾಗ? ನೀವು ಯಾವ ಸ್ಥಿತಿನಲ್ಲಿ ಇದ್ರಿ? ನೀವು ಅಲ್ಲಿ ಪ್ರದಕ್ಷಿಣೆ ಹಾಕೋಕ್ಕೂ ಮುಂಚಿತವಾಗಿ ಪ್ರದಕ್ಷಿಣೆ ಹಾಕು ಅಂತ ಅಮ್ಮ ಹೇಳಿದಾಗ ನಿಮಗೆ ಆ ಧೈರ್ಯ ಇತ್ತ, ನಾನು ಪ್ರದಕ್ಷಿಣೆ ಹಾಕಬಲ್ಲೆ ಅಂತೇಳಿ? ಅದರಲ್ಲೂ ಕೂಡ ಮೂರು ರೌಂಡ್ ಪ್ರದಕ್ಷಿಣೆ ಹಾಕಬಲ್ಲೆ ಅಂತ ಧೈರ್ಯ ಇತ್ತಾ?
ಹಾಂ
ಹೇಳಿ.
ಹಾಂ ಅಂದರೆ ಒಂದು ಸರ್ತಿ ಹಾಕೋಣ ಅಂತ, ಒಂದು ಸರ್ತಿ ಹಾಕೋಣ, ಇಲ್ಲಾಂದರೆ ಸುಸ್ತಾಗುತ್ತೆ ಅಂತ ಆ ಥರ ಇತ್ತು.
ಹ್ಞೂ
ಆಮೇಲೆ ಮು ಆಮೇಲೆ ಇಲ್ಲ, ರಾಯರನ್ನ ನೆನೆಸ್ಕೊಂಡು ನೆನೆಸ್ಕೊಂಡು ಹಾಕೋಣ ಅಂತ ಅಂದ್ಬಿಟ್ಟು ನೆನೆಸ್ಕೊಂಡು ಹಾಕಿದಾಗ ಮೂರನೇ ಪ್ರದಕ್ಷಿಣೆವರೆಗೂ ಹಾಕೋದಕ್ಕೆ ಸಾಧ್ಯ ಆಯಿತಾ ಅಂತ ಒಂದಿದೆ.
ಹ್ಞೂ ಹ್ಞೂ ಅದು ಅದಕ್ಕೂ ಮುಂಚೆ ನೀವು ಎಷ್ಟು ಹೆಜ್ಜೆಗಳನ್ನ ಹಾಕಬಲ್ಲರಿ, ಹಾಕ್ತಾ ಇದ್ರಿ?
ಸ್ವಲ್ಪ ಕಡಿಮೆನೇ.
ಓಕೆ. ಹಾಂ.
ಅಂದರೆ ಒಂದು ಸರ್ತಿ ನಡೆದ್ಬಿಟ್ರೆ ಆಮೇಲೆ ಇನ್ನೊಂದು ಸರ್ತಿ ನಡಿಯೋಕ್ಕಾಗ್ತಾ ಇರಲಿಲ್ಲ, ತುಂಬ ಉಸಿರಾಟ ಜೋರಾಗಿ ಇದಾಗ್ತಾಯಿತ್ತು.
ಹ್ಞೂ ಹ್ಞೂ
ಅದೇ ಇವಾಗ ರಾಯರು ಇದರಲ್ಲಿ ಮೂರು ಪ್ರದಕ್ಷಿಣೆ ಹಾಕ್ತೀನಿ ಅನ್ನೋದು ಒಂದು ಬಂತು.
ಹ್ಞೂ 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 ಓಕೆ. ಸೊ ಅದಾದ ನಂತರ ಕಂಟಿನ್ಯೂಸ್ ಆಗಿ ನಡೀತಾ ಇದ್ದೀರಾ? ಯಾವುದೇ ತೊಂದರೆಗಳು ಅನ್ನಿಸ್ತಾ ಇಲ್ವಾ ನಿಮಗೆ?
ಇಲ್ಲ, ಆ ಥರ ಏನೂ ತೊಂದರೆ ಅನ್ನಿಸ್ತಾ ಇಲ್ಲ.
ಹ್ಞೂ ಹ್ಞೂ
ಅಂದರೆ ಆಗೇನಾನ ನಡೆದ್ರೆ ಸ್ವಲ್ಪ ಸುಸ್ತಾಗುತ್ತೆ, ಅಲ್ಲಲ್ಲೇ ಕೂತ್ಕೊಳ್ಳೋ ಹಾಗೆ.
ಹ್ಞೂ ಓಕೆ. ಇದೀಗ ಇವಾಗ ನೀವೇನೇ ನಿಮ್ಮ ಕೆಲಸ ಕಾರ್ಯಗಳನ್ನ ಮಾಡ್ಕೊತಿದ್ದೀರಾ, ನಡೀತಾ ಇದ್ದೀರಾ, ಎಲ್ಲನೂ ಆಗ್ತಾ ಇದೆ.
ಹೌದು, ಎಲ್ಲನೂ ಆಗ್ತಾಯಿದೆ.
ಸೊ ಈ ಒಂದು ರಾಯರ ಆಶೀರ್ವಾದದ ಬಗ್ಗೆ, ಪವಾಡದ ಬಗ್ಗೆ ನೀವೇನು ಹೇಳ್ತೀರಾ?
ಇದೊಂಥರ ಮಿರಾಕಲ್ ಅಂತಲೇ ಹೇಳ್ಬೋದು. ರಾಯರದ್ದು ಹೇಳೋಕ್ಕೆ ಆಗದೆ ಇರೋವಂಥ ಒಂದು.
ಎಸ್, ತೇಜಸ್ವಿನಿಯವರ ಮುಖದಲ್ಲಿ ಆ ನಗು ಹೇಳ್ತಾ ಇದೆ, ನಿಜಕ್ಕೂ ಆಗದೇ ಇದ್ದದ್ದು ಆ ಸಾಧ್ಯವಾದಾಗ ಆಗುವಂತ ಒಂದು ಆ ಭಾವನೆ ಇರುತ್ತಲ್ಲ, ಆ ಖುಷಿ ಇರುತ್ತಲ್ಲ.
ಹೌದು,
ಯಾಕಂದ್ರೆ ವೀಲ್ ಚೇರೇ ತನಗೆ ಗತಿ, ವೀಲ್ ಚೇರ್ ಇಲ್ಲದೆ ತಾನು ಎಲ್ಲೂ ಹೋಗೋದಕ್ಕೆ ಸಾಧ್ಯ ಆಗಲ್ಲ ಅನ್ನುವಂಥ ಪರಿಸ್ಥಿತಿ ಇರುವಂತಹ ಸಂದರ್ಭದಲ್ಲಿ ಆ ಭಕ್ತಿಯಿಂದ ರಾಯರ ಮಠದಲ್ಲಿ ಪ್ರದಕ್ಷಿಣೆ ಹಾಕೋದಕ್ಕೆ ಸಾಧ್ಯ ಆಗತ್ತೆ. ಆಕೆ ಓಡಾಡ್ತಾರೆ, ಆರಾಮಾಗಿ ಮೂರ್ ರೌಂಡ್ ಪ್ರದಕ್ಷಿಣೆಯನ್ನ ಹಾಕ್ತಾರೆ ಅಂತಂದ್ರೆ ಆ ಶಕ್ತಿ ಎಲ್ಲಿಂದ ಬಂತು?
ಎಸ್
ಆ ಶಕ್ತಿ, ಆ ಮನೋಬಲ ಆಕೆಗೆ ಸಿಕ್ಕದ್ದು ರಾಯರ ಮಠದಲ್ಲಾಗಿದ್ರಿಂದ ರಾಯರ ಮಹಿಮೆ ಅಂತಾರೆ ಆ ಕುಟುಂಬ ಹೇಳ್ತಾ ಇರುವಂಥದ್ದು. ಬಹಳ ಖುಷಿ ಆ ಕುಟುಂಬದಲ್ಲಿ ಕಂಡು ಬರ್ತಾ ಇದೆ.
ಎಸ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.